ಅಯ್ಯೋ ತಾಯಿ, ಏನು ಓಸಿ ಚಂದಗನ ಕಾಪಿ ಮಡಗಿದ್ಯವ, ಚೆನ್ನಾಗಿತ್ತದಮ್ಮ. ಹ್ಞೂ ಚೆನ್ನಾಗಿದೆ ಕಣವ. ನಿನ್ ಬೀಗ್ತಿ ಹಂಗೆ ಒಳ್ಳೆ ಚಂದಗನಾಗ ಮಡಗಿದ್ದಿ. ಮನೆಯವ್ರು ಹಂಗೆ ಅಂತಾರೆ, ಕಾಪಿ ಚೆನ್ನಾಗಿ ಮಾಡ್ತೀಯ ಅಂತ. ಚಂದಗನ ಮಾಡ್ತೀಯ. ಬವ್ವ ಊರಿಗೆ ಬಾ ಮಗ. ಹ್ಞೂ ಬತ್ತಿ ಸುಮ್ಕಿರಮ್ಮ. ನೀವು ಸ ಇದು ಮಾಡಕ್ಕಿವ, ಲಕ್ಷ್ಮೀ ಪೂಜೆ ಮಾಡಕ್ಕಿಲ್ವಾ? ಲಕ್ಷ್ಮೀ ಹಬ್ಬಕ್ಕೆ ಮಾಡ್ತೀವಿ ಕಣಮ್ಮ. ಬನ್ನಿ ನೀವೇ, ನೀವು ಅಲ್ಲಿ ಮಾಡಿರ. ಅಯ್ಯೋ ಆಗ್ಲಿಂದ ಅಭ್ಯಾಸ ಇಲ್ಲ, ನೋಡ್ಬೇಕು ಈ ಬಾರಿ ಮಾಡಬೇಕು ಅಂತಿಲ್ಲ ನಮ್ಮ ಮೀನಾಕ್ಷಿ. ಮಾಮೂಲಿ ವಾರ ಒಪ್ಪತ್ತು ಹೆಂಗೆ ತಾಸ್ಕೊಂಡು ಕುಡ್ಸ್ಕೊಂಡು ಹೆಂಗೆ ಮಾಡ್ಕೊಬೈತಿದೋ ಹಂಗೆ ಅವ ಮಾಡೋದು ನಾವು. ಲಕ್ಷ್ಮಿ ಗಿಕ್ಷ್ಮಿ ಕುಣಿಸ್ತಿತ್ತಿಲ್ಲ ನಾನು ಆಗ್ಲಿಂದನೇ. ನಮ್ಮ ಅತ್ತೆ ಕಾಲದಿಂದ ಹೆಂಗೆ ಮಾಡ್ಕೊಬಂದ್ರು ಹಂಗೆ ಮಾಡ್ಬೇಕಲ್ವವ. ಈಗ ನಾನು ಉತ್ಪತ್ತಿ ಮಾಡೋಕ್ಕಾಗದ ಅದಕ್ಕೆ ಮಾಮೂಲಿ ತಾಸಿ ಗುಡಿಸಿ ದೇವ್ರ ದೀಪ ಹಚ್ಚೋದು. ಒಂದು ನೂರೊಂದು ರೂಪಾಯಿನೋ ದುಡ್ಡು ಎಷ್ಟು ಇರ್ತದೆ ಅದನ್ನ ಫೋಟೋ ತಕ್ಕ ಮಾಡ್ಬಿಟ್ಟು ದೀಪ ಹಚ್ಬಿಡ್ತೀವಿ ಅಷ್ಟೇ ಕಣ್ಮಗ. ಇನ್ನು ಪೂಜೆ ಗೀಜೆ ನಾವು ಲಕ್ಷ್ಮಿ ಕುಣ್ಸೋಕ್ಕೆ ಅಭ್ಯ ಅಭ್ಯಾಸ ಮಾಡ್ಕೊಂಡಿಲ್ಲ ಆಗ್ಲಿಂದನೂ. ಅಯ್ಯೋ ನಮ್ಮನೆ ಆಗ್ಲಿಂದನೂ ನಮ್ಮ ಅತ್ತೆ ಇರ್ತಾವೆ ಮಾಡ್ತೀವಿ ಕಣಮ್ಮ. ಅದಕ್ಕೆ ನಾವು ಕುಣಿಸ್ತೀವಿ ಲಕ್ಷ್ಮಿ. ಅಯ್ಯೋ ಮಾಡ್ ಮಗ, ಮಾಡೋದನ್ನ ಮಾಡಬೇಕು. ಈಗ ನಾವು ಮಾಡ್ದೋ ಎಲ್ಲ ಉತ್ಪತ್ತಿ ಮಾಡ್ಕೊಂಡು ಈಗ ಮಾಡೋಕ್ಕಾಗದವ ಹಂಗಾದದಮ್ಮ. ಹೆಂಗೋ ಕಂತಾಯಿ, ಹೆಂಗೋ ನಿನ್ ಕುಟ್ ಮಾತಾಡಿ ಭಾಳ ಖುಷಿ ಆಯ್ತು ಕಣವ, ಭಾಳ ಖುಷಿ ಆಗೋಯ್ತು ನಿನ್ ಕುಟ್ ಮಾತಾಡಿ. ನನಗಂತೂ ಭಾಳ ಖುಷಿ ಆಯ್ತು. ನನ್ನ ಮಗಳಕ್ಕಿಂತ ಹೆಚ್ಚಾಗಿ ಚೆನ್ನಾಗಿ ಮಾತಾಡ್ತೀಯ ಕಣ ಹೇಳು ನೀನು. ಅಯ್ಯೋ ಏನು ಚಂದ ಸುಮ್ಕಿರಮ್ಮ. ಇವಳು ಹದಿನೆಂಟು ವರ್ಷ ಆದ್ಮೇಲಿಂದ ಪ್ರೀತಿಸಿನಿ ಅಂದ್ರೆ ತನ್ನ ಮದುವೆ ಮಾಡ್ಕೊಳ್ದಾನೆ ಇರ್ತಿದ್ವಮ್ಮ. ಇವ್ರು ಈ ಕೆಲಸ ಮಾಡ್ಕೊಬಿಟ್ಟು ಇವತ್ತು ಮಾನ ಮರೋದಿ ಕಳ್ದ್ಬಿಟ್ರಲ್ಲ, ಜನಗಳು ಒಸಿ ಆಡ್ಕೊಂಡಾರ. ನೋಡ್ತಾಯಿ, ನಾನು ಹೇಳ್ತೀನಿ ಕೇಳು. ಜನಗಳು ಎಲ್ಲಕ್ಕೂ ಮಾತಾಡ್ತಾರೆ, ಒಳ್ಳೆದಕ್ಕೂ ಮಾತಾಡ್ತಾರೆ, ಕೆಟ್ಟದಕ್ಕೂ ಮಾತಾಡ್ತಾರೆ. ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು. ನೀವು ಒಂದು ಉದಾಹರಣೆ ಹೇಳ್ತೀನಿ ಕೇಳ್ಕೊ. ನಿನ್ನ ಬೀಗುನ ಹಿರಿ ಬೀಗುನ ಬಿಡುಡು ಬಂದ್ಲಲ್ಲ ಮೀನಾಕ್ಷಿ ಅಲ್ಲಿಗೆ, ಒಸಿ ಮಾತಾಡ್ನಿಲ್ಲ ಕಣವ. ಕೈಲಿ ಬಾಯಿಲಿ ಬಂದು ಬಂದಂಗೆ ಗಂಡ ಬಿಟ್ಟು ಬಂದ್ಲು ಗಂಡ ಬಿಟ್ಟು ಬಂದ್ಲು ಅಂತ ಹೆಂಗೆ ಹೆಂಗೆ ಬತ್ತು ಹಂಗಂಗೆ ಮಾತಾಡಿದ್ರ ತಲೆಗೆಡ್ಸ್ಕೊಳಕ್ಕೆ ಹೋಗಿಲ್ಲ. ನಾನು ಹೇಳ್ಬಿಟ್ಟೆ ನನ್ನ ಮಗಳಿಗೆ, ಮಗ ನೀನು ಯಾಕೂ ತಲೆಗೆಡ್ಸ್ಕೊಬೇಡ, ನಾನು ಮಾತಾಡಬೇಕು, ನೀನು ಬೇಜಾರು ಮಾಡ್ಕೋಬೇಕು, ಅಷ್ಟು ಬಿಟ್ರೆ ಜನಗಳು ಏನಾದ್ರು ಮಾತಾಡ್ಕೊಳ್ಳಿ, ಅದಕ್ಕೆಲ್ಲ ನೀನು ತಲೆಗೆಡ್ಸ್ಕೊಬೇಡ ಸರಿಯಾ ಅಂದ್ಬಿಟ್ಟು ನಾನು ಹೇಳ್ದೆ ತಾಯಿ. ಅದಾಯ್ತಾ? ಅದಾದಮೇಲೆ ಅಯ್ಯೋ ನನ್ನ ಮಗಳೇನು ಮದುವೆ ಬೇಕು ಅನ್ಕೊಂಡಿದ್ದಿಲ್ಲ ಕಣವ, ಅವನು ಎರಡನೇ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದಿಲ್ಲ. ಅವನೇ ಈ ಆಫೀಸ್ಗೆ ಹೋಯ್ತಿಲ್ಲವ. ಆಗ ಇವಳು ಒಳ್ಳೆ ಗುಣ ನೋಡಿ ಕತ್ತು ಎತ್ತತಿಲ್ವಂತೆ ಕಣವ. ಮನೆ ತಾವು ಇಲ್ಲಿ ಕತ್ತ ಬಗ್ಸಿದ್ರೆ ಇನ್ನೂ ಅಲ್ಲಿ ಕೆಲಸ ಆಫೀಸು, ಇವಳು ಒಂದು ಸೆಕೆಂಡ್ ಪಿ ಯು ಸಿ ಗಂಟು ಓದ್ಕೊಂಡಿದ್ಲಲ್ಲ, ಆಫೀಸಲ್ಲಿ ಕೆಲಸ ಕೊಟ್ಟು ತಗೊಂಡಿದ್ಲು. ಅವ್ಳ ಪೆಂಡೆನೋ ಹೋಯ್ತಿದ್ಲು ಅಂದ್ಬಿಟ್ಟು ತಲೆ ಹಿಂಗೆ ಎತ್ತಿ ನೋಡ್ತಿತ್ತಿಲ್ವಂತೆ ಕಣವ. ರೋಡಲ್ಲಿ ಪಡಲ್ಲಿ ನೆಟ್ಟಿಗೆ ಹೋಗಳಂತೆ. ಮನೆ ತಾವು ತಲೆ ತಗ್ಸಿದ್ರೆ ಇನ್ನೂ ಆಫೀಸಲ್ಲಿ ತಲೆ ಎತ್ತಿದ್ದು ಹಂಗಿದ್ಲು ನನ್ನ ಮಗಳು. ಅದನ್ನ ನೋಡಿ ಒಳ್ಳೆ ಗುಣವ ಇವಳು ಅವಳನ್ನ ಮಾತಾಡ್ಸ್ನಿರುವಂತೆ ಕಣವ. ಪಾಪ ಇಲ್ದೋದು ಹೇಳ್ಬಾರ್ದು, ನನ್ನ ಮಗಳು ಹಂಗೇನು ಇದಾಗಿಲ್ಲ, ಅವಳನ್ನ ಮಾತಾಡ್ಸ್ನಿರುವಂತೆ. ನನ್ನ ತಗೆ ಬತ್ತು ನನ್ನ ಅಳಿಮಯ್ಯ, ಕಿರಿ ಅಳಿಮಯ್ಯ ನಿಮ್ಮ ಬೀಗ ಬತ್ತಾ ಬಂದ್ಬಿಟ್ಟು ಆಗ ಅಮ್ಮ ಮಾಡಿಕೊಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ, ನಿಮ್ಮ ಎಲ್ಲರಿಗೂ ಆಸರೆಗಿರ್ತೀನಿ ಅಂದ್ಬಿಟ್ಟು ಹದಿನೈದು ದಿವಸ ತಿಂಗಳು ಗಂಟ ಸೇರ್ಸಿವಿ. ನಾನು ಅಯ್ಯೋ ಬೇಡಕನಪ್ಪ, ನನ್ನ ಮಗಳು ಒಬ್ಬನ ಮದುವೆಯಾಗೆ ಅನ್ಭವಿಸ್ಬಾರ್ದು ಅನ್ಭವಿಸ್ತಾವಳೆ, ಬೇಡ ಬೇಡವೇ ಬೇಡ ಅಂತ ಅಂದೆ. ಹಂಗೂ ಅವನು ಇಲ್ಲ ಇಲ್ಲ ಮಾಡ್ಕೊತೀನಿ, ನಾನು ಇಷ್ಟ ಆಗದೆ ಮಾಡ್ಕೊತೀನಿ, ನಾನು ಏನು ಮಾತಾಡೋಕ್ಕಿಲ್ಲ, ನಾನು ಆ ಮಕ್ಕಳು ಬೇರೆ ಅಲ್ಲ ಈ ಮಕ್ಕಳು ಬೇರೆ ಅಲ್ಲ, ಹಂಗೆ ನೋಡ್ಕೊತೀನಿ ಅಂತ ಹೇಳ್ತು ಕಣವೆ.
ತಾಯಿ ಹೇಳ್ತೀನಿ ಕೇಳ್ಕೊ, ಅವತ್ತು ಹೆಂಗನ್ನೋ ಇವತ್ತು ಕಂಟ್ಲು ಹಂಗೆ ಹೇಳಿ ಕಣವ. ನೋವೇನ ಒಸಿ ಇಷ್ಟಪಡ್ತಿದ್ದಿಲ್ಲ ಕಣವ. ನನ್ನ ಮಗಳು ನನ್ನ ಮಗಳು ಅಂದ್ಕೊಂಡು ಏನು ಬೇಕು ತಂದ್ಕೊಡೋನು, ಏನು ಬೇಕು ಅವಳೇನು ಅಪ್ಪ ಇದು ಬೇಕು ಅಂತ ಫೋನ್ ಮಾಡಾಳ. ಈಗಿದ್ಲಲ್ಲ ಅಪ್ಪ ಇದನ್ನ ತಗೋಬಾ ಅಂದ್ಲು, ಅತ್ತೆ ತಂದ್ಕೊಡೋನು. ಅಪ್ಪನ ಮಗಳು ಒಸಿ ಚೆನ್ನಾಗಿ ಮಾತಾಡ್ತಿದ್ದಿಲ್ಲ, ನನಗೆ ಖುಷಿ ಆಗೋದು. ಅಯ್ಯೋ ಗೋವಿಂದನ ಕೂತ್ಲು ಹಿಂಗೆ ಕೂತ್ಕೊಂಡು ಮಾತಾಡಿದಳ ಇಲ್ವೋ, ಎಷ್ಟು ಚೆನ್ನಾಗಿ ಅವಳಲ್ಲ ನನ್ನ ಮಗಳು ಅಂತ ಭಾಳ ಖುಷಿ ಆಯ್ತಿತ್ತು. ಹಂಗಿದ್ಲು. ಬೇಕಾರೆ ಅವ ನಮಗೂ ನಾನುವೇ ಹೇಳಿದೆ ಹಿಂಗೆ ಪ್ರೀತಿಸ್ತೇನೆ ಅಂತ ಅಂದಿದ್ಲು ಒಂದ್ಸತಿ ನಿನ್ನ ಮಗಾರಿಗೆ ಬಂದಾಗ. ಹಂಗಂದ್ರು ತಾಯಿ ನಾನು ಆಯಿತು ಒಳ್ಳೆ ಹುಡುಗ, ಅವ್ರ ಮನೆ ಕಡೆ ಚೆನ್ನಾಗಿದ್ದಾರಂತೆ, ಒಳ್ಳೆ ಹೆಂಗಸು, ನಿಮ್ಮ ಅತ್ತೆ ನಿಮ್ಮ ಮಾವನು ಒಳ್ಳೆಯವರು ಅವ, ಒಳ್ಳೆ ಥರದಲ್ಲಿರು, ಓದ್ಕೋ ಬರ್ಕೋ, ಆಮೇಲೆ ಬೇಕಾರೆ ಮದುವೆ ಬೇಕಾದ್ರೆ ನಾವೇ ಮಾಡ್ತೀವಿ, ಹದಿನೆಂಟು ವರ್ಷ ಆಗಲಿ ಅವ್ನಿಗೆ ಇಪ್ಪತ್ತೊಂದು ವರ್ಷ ತುಂಬಲಿ, ಸುಮ್ಮನಿರು ಮಾಡ್ತೀವಿ ಅಂದ್ಬಿಟ್ಟೆಲ್ಲ ಹೇಳಿದೆ ಕಣವ. ಅಯ್ಯೋ ಅವ್ವ ನಾನು ಹೇಳೋಣ ಒಂದೇ ಒಂದು ಮಾತು, ಅವರು ಹೋಗಂತವಳಲ್ಲ ನನ್ನ ಮಗಳು, ಯಾರೋ ಕೈ ಮಾಡವ್ರೆ, ಇದೇನೋ ಕೈ ಕೆಲಸ ಆಗಿರೋದಕ್ಕೆ ಮಾನಮರು ದೇವ್ ಹೋಗ್ಲಿ ಅಂದ್ಬಿಟ್ಟು ಯಾರೋ ದೇವ್ರಿಗೆ ಮಾಡ್ಬಿಟ್ಟಾರೆ ಕಣವ. ಯಾರು ಮಾಡಿದ್ರು, ಇಲ್ಲ ನಿಂಗಿನೇ ಮಾಡಿದ್ಲು, ಇಲ್ಲ ಇನ್ಯಾರು ಮಾಡಿದ್ರು ಅದು ನನಗೆ ಗೊತ್ತಿಲ್ಲ. ಯಾಕೆಂದರೆ ನಮ್ಮ ಮನೆಗೆ ಹೊಂಟೋದ್ಲಲ್ಲ ಅನ್ನೋ ಚೆಡ್ತಕ್ಕೆ ಅವಳು ಹೆಸ್ರಾಳಲಿ ಕರ್ಕೊಂಡೋಗಿ ಇರ್ಸ್ಕೊಂಡವ್ರಲ್ಲ ಅಂದ್ಬಿಟ್ಟು ಆ ಹೆಸ್ರಾಳೋಗ್ಲಿ ಅಂದ್ಬಿಟ್ಟು ಆ ಥರ ಇದು ಮಾಡಾರೇವ. ಅದು ಆ ಭಗವಂತನ ಗೊತ್ತು, ನಮ್ಗೆ ಗೊತ್ತಿಲ್ಲ. ಒಟ್ಟಿಗೆ ಮಾಡೋದ ಮಾಡ್ಬಿಟ್ಟು ಅನ್ಯಾಯವಾಗಿ ಆಡ್ಬಿಟ್ಟು ಇವತ್ತು ನನ್ನ ಮಗಳನ್ನ ಜೈಲ್ಗೆ ಹೋಗಿ ಕುಂತ್ಕೊಳ್ಳಂಗೆ ಮಾಡಿದ್ರು. ನಿಮಗೂ ನೋವದೆ ನಮಗೂ ನೋವದೆ. ಅವ ಮನ್ಸಿನ ತೆಗ್ದಾಕು ತಾಯಿ, ನಾವು ಹೋಯ್ತಾ ಬರ್ತಾ ಇರಬೇಕು. ಬಾ ಹೋಗ್ಬಿಟ್ಟು ನೋವೇನ ಮಾತಾಡ್ಸ್ಕೊಂಡು ಬರೋಕ್ಕಾಯ್ತದೆ, ನಾವು ಬರ್ತೀವಿ, ಸರತೊಂದು ಮಾತಾಡ್ಸ್ಕೊ ಬರೋಕ್ಕಾಯ್ತದೆ. ಇನ್ನೇನು ಸರಿ ಬುಡಿ ಹೋಗಕ್ಕಾಯ್ತದೆ. ಸರಿ ಒಂಚೂರು ಬಾತ್ರೂಮ್ ಹೋಗ್ಬೇಕಲ್ಲವ, ಎಲ್ಲಿದೆ ಬಾತ್ರೂಮು? ಅಲ್ಲಿ ಹೋಗಿ ಆ ಕಡೆ ಹೊರಗಡೆ ಕದಂಗದೆ. ಸರಿ ಅದೇನು ನೋಡು. ಹಲೋ
ಹಲೋ ಹೇಳೇ.
ಏನು ಮಾಡ್ತಾ ಇದ್ದೀರಿ?
ಏನು ಮಾಡನೆ ಬಲ್ತಾವಿವ್ನಿ ಹೊಸ ಹುಲ್ ಕುಯ್ಕೊಳ್ಳೋಕೆ ಅಂತ ಬಂದೆ.
ಅಯ್ಯೋ ನೀವು ತಾನೇ ಹೊಸಿ ಗೊತ್ತಾಯ್ತಾ ಹೋಗಿ?
ಅಯ್ಯೋ ಯಾರೋ ಸಿಕ್ಕಿದ್ರು ಮಾತಾಡ್ತಿದ್ದೆ ಕಣೆ ಹೇಳು. ಹ್ಞೂ ಏನು ಸಮಾಚಾರ?
ಅಯ್ಯೋ ರೀ ಅದೇ ಹೆಣ್ಣು ನವ್ಯ ಅವ್ರ ಅಜ್ಜಿ ಬಂದದೆ, ಗೋವಿಂದರ ಅತ್ತೆ.
ಯಾರ್ಲೇ? ಭಾಳ ಕೆಲಸ ಇಲ್ವಂತ ಯಾಕೆ ಬಂದಿದ್ದಾಳು? ಯಾಕೆ ಬಂದಿದ್ದಾಳು? ಉಗ್ದೋಡ್ಸು ಉಗ್ದೋಡ್ಸ್ತಾನೆ ಬಿಟ್ಟು ಫೋನ್ ಮಾಡಿದ್ದೀನಿ ನೀನು.
ಅಯ್ಯೋ ಅಯ್ಯೋ ಚೆನ್ನಾಗಿ ಮಾತಾಡ್ತದೆ ಕಣ್ರಿ ಅಮ್ಮ ಪಪ್ಪ, ಹೆಂಗೆ ಹೋಗ್ದು ಕಳ್ಸೋದು?
ಚೆನ್ನಾಗಿ ಮಾತಾಡೋಳು. ಬತ್ತೀನಿ ಬತ್ತೀನಿ ತಾಡು. ಎಲ್ಲಿದ್ದಾಳು?
ಅಯ್ಯ ರೀ ಆಯ್ತಾಗ ಬನ್ನಿ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದದ ಬರಾಗ ಒಂದು ಕೆಜಿ ಚಿಕನ್ ತಗ ಬನ್ನಿ.
ಬುದ್ಧಿಲ್ಲ ನಿನಗೆ, ಅವ್ರನ್ನ ಬೇರೆ ಮನೆ ಒಳಗೆ ಕುಣ್ಸ್ಕೊಂಡು ಕೂತಿದೆಯಲ್ಲ, ಬುದ್ಧಿಲ್ದ ಆಟ ಆಡ್ಬೇಡ. ಮಡ್ಗು ಫೋನ, ಬತ್ತೀನಿ ನೀರು ಅಲ್ಲಿಗೆ.
ಏ ರೀ ಯಾಕೆ ಹಿಂಗೆ ಅಡೀರಿ ನೀವು?
ಮಡ್ಗು ಫೋನ ಅಂತ ಹೇಳ್ತಾರೆ ನಿನಗೆ, ಬತ್ತಾವ ನೀರು.
ಅಯ್ಯೋ ಏನು ಮಾತಾಡಕ್ಕೆ ಹೋಗ್ಬೇಡಿ ಅತ್ತಾಗೆ, ಏನೋ ಆಸೆಯಿಂದ ಬಂದ್ಬಿಟ್ಟದೆ ಅಮ್ಮ ಪಪ್ಪ, ಏನು ಮಾತಾಡಬೇಡಿ ಕಣ್ರಿ.
ಮಾತಾಡಕ್ಕಿಲ್ಲ ಮಾತಾಡಕ್ಕಿಲ್ಲ, ಪೂಸಿ ಮಾಡ್ತೀನಿ ಕತೆ, ಬತ್ತೀನಿ ತಡೀಲಿ.
ರೀ
ಮಡ್ಗು ಅಂತ ಹೇಳ್ತಾ ಇಲ್ವಾ?
ಎಲ್ಲವ ಎಲ್ಲ ನಿನ್ ಗಂಡ ಬರ್ನೇ ಇಲ್ಲ? ಅವರು ಹೊಲ್ತವಿಂದ ಬರ್ತಾರಮ್ಮ. ಫೋನ್ಗೆ ಮಾಡಿತಾ? ಇಲ್ಲ ಇಲ್ಲ ಮಾಡಿಲ್ಲ. ಕೋಳಿ ಬರ್ತರ್ತೀನಿ ಅಂದಲ್ಲವ ಅತ್ತೆ ಕಣವ. ಬರ್ಲಿ ಅಮ್ಮ, ಬರ್ಲಿ ಮನೆಗೆ. ಸರಿ ಕಣವ. ಅಯ್ಯೋ ಬಾತ್ರೂಮ್ ತಾನೇ ಹೊಸಿ ಕ್ಲೀನಾಗಿ ಮಡಿಕೊಂಡಿದ್ದೀವ ನಮ್ಮ ಮೀನಾಕ್ಷಿ ನಂಗೆ ಬಾತ್ರೂಮ್ ಹೊಸಿ ಚೆನ್ನಾಗಿ ಉಜ್ಜಕ್ಕಿಲ್ಲ. ಅಯ್ಯೋ ನೀನು ಮಾತ್ರ ಮೀನಾಕ್ಷಿ ಹೆಂಗೆ ಕಣವ, ಒಳ್ಳೆ ಕ್ಲೀನಾಗಿ ವಾಗ್ತಾನ ಮಾಡ್ತೀಯ. ಬಾ ಮಗ ಬಾ ಊರ್ಗೊಂದ್ಸತಿ. ಹ್ಞೂ ಬರ್ತೀನಿ ಸುಮ್ನಿರಮ್ಮ. ಅಮ್ಮ ಕಾಮಕ್ ಸಕ್ಕರ್ ಅಂತ ಕೊಟ್ಟು ಬಂದಿರ, ಆಮೇಲೆ ಹೋಯ್ತೀನಿ ಕಡೆ ಮೇಲೆ ಇಷ್ಟೊತ್ತಿಗೆ ಏನು ಅಲ್ಲ ಹೋಗ್ಬಿಟ್ಟು ಬರೋಗಿ ಅವ್ರು ಏನಾರು ಅನ್ಕೊಂಡರು ಅಂತ. ಅಯ್ಯೋ ಹೋಗ್ನಿಲ್ಲ ಕಣವ ನಾನು, ಹಿಂಗೆ ಬಂದೆ ಬಸ್ ಇಳ್ದ್ಬಿಟ್ಟು ಇಲ್ಲಿ ಹತ್ರ ಆಯ್ತಲ್ಲ ಅಂದ್ಬಿಟ್ಟು ಮತ್ತೆ ಹೋಗಮ್ಮ ಮಾತಾಡ್ಸ್ಕೊ ಬರೋಗಿ. ಅಯ್ಯೋ ಇಲ್ಲ ಕಣ್ ಸುಮ್ಕಿರು. ಮಗ ಚೆನ್ನಾಗಿದ್ಯಪ್ಪ?
ಯಾರಮ್ಮ, ಯಾರು ನೀನು?
ರೀ ಹೋಗಿ ಕೈ ಕಾಲು ಮುಖ ತೊಳ್ಕೊ ಬರೋಗಿ.
ಏಯ್ ಏನಿದೆ ಮನೆ ಏನ್ ಕಡಿದಿ, ಧರ್ಮಛತ್ರ ಅನ್ಕೊಂಡಿದ್ಯೋ? ಆದಿ ಬಿದಿಲು ಹೋಗೋರಲ್ಲ ಮನೆ ಒಳಗೆ ಕುಣ್ಸ್ಕೊಳಕ್ಕೆ.
ಹೇ ಇದೇನಪ್ಪ ಇದೇ ನಿಂಗಂದಿಯೇ? ನಾನೇನು ಅದೇ ಬಿದ್ದಿ ಹೋಗೋರಲ್ಲ ಕಣಪ್ಪ. ನವ್ಯ ನವ್ಯ ಅದೇ ನಿನ್ನ ಮಗ ಕರ್ಕೊಂಡೋಗಿಲ್ವಾ ಅವ್ರ ಅಜ್ಜಿ ನಾನು.
ಓಹೋ ನೀನೇ ಪ್ಲ್ಯಾನ್ ಮಾಡಿ ಕಳ್ಸಿರೋಳು?
ಇದೇನಪ್ಪ ಹಿಂಗೆ ಮಾತಾಡಿಯ ನೀನು? ಎಲ್ಲಾರು ನಮ್ಮ ಮಕ್ಕಳನ್ನ ನಾವೇ ಕಳ್ಸವ, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀ ಬಿಡು.
ಏನು ಚಂದ ಅಂದ ನಿನ್ ಕೂಟ ಏನು ಚಂದ ಅಂದ ಹೇಳಮ್ಮ ಯಾಕೆ?
ಅಯ್ಯೋ ರೀ, ಸುಮ್ಮನಿರಿ. ಏನಪ್ಪ ಏನು ನೀನು ಅಬ್ನೇ ಸರಿ ಕಟ್ಟಿರೋ ಮನೆಯ ಯಾರು ಕಟ್ಟಿಲ್ವಾ? ಇದೇ ನಿಂಗೆ ಮಾತಾಡಿ, ನನ್ನ ಮನೆ ಬಂದು ನೋಡು ಹೆಂಗಿರೋದು ಮನೆ ಅಂತ.
ನಿಮ್ಮ ಮನೆಗೆ ನಾನೇ ಕಮ್ಮ ಬರೋನೆ, ನನಗೆ ನಾನೇ ಬರ್ ಬಂದಿದ್ದು ನಿನ್ನ ಮನೆಗೆ ಬರೋಕೆ. ಹೇಳ್ತೀನಿ ಸರ್ ನಿನಗೆ, ಹೋಗಮ್ಮ ಮನೆ ಆಚೆ ಕರ್ದಿ ಬಂದ್ಬಿಟ್ಟಾಳು ಇಲ್ಲಿ. ನನ್ನ ಮಗನ ಜೀವನ ಹಾಳು ಮಾಡ್ಬಿಟ್ಟು.
ಆ ನಾನೇನಪ್ಪ ಮಾಡ್ದೆ?
ಏನು ಮಾಡಿದೆ? ನಿನ್ನ ಮಗಳನ್ನೂ ಜೊತೆ ಮಾಡಿ ನನ್ನ ಮಗನ ಜೊತೆ ಕಳಿಸ್ಬಿಟ್ಟು ನಾಟಕ ಆಡ್ತಾ ಇದೆಯಾ? ನಾಟಕ ಈ ಆಟಗಳೆಲ್ಲ ನಮ್ಮ ನಡೀಕಿಲ್ಲ.
ರೀ ಸುಮ್ಮನಿರಿ.
ಸುಗ್ಗುತ್ತಲೇ ಬಾಯಿ ಮುಚ್ಕೊಂಡು ನೀನು ಜಾಸ್ತಿ ಮಾತಾಡ, ನಿನಗೆ ಹೇಳ್ತಾ ಇರೋದು.
ಏನಪ್ಪ ಏನು ನೀನೊಳ್ಳೆ ಚೆನ್ನಾಗಿ ಮಾತಾಡ್ತೀನಿ, ನಾನೇ ಕಳ್ಸನೆ? ಓ ನನ್ನ ಮನೆ ಇಟ್ಟಿಲ್ಲ ಅಂದ್ಬಿಟ್ಟು ನಿನ್ನ ಮಗನ ಜೊತೆ ಮಾಡಿ ಕಳ್ಸಿದ್ನ? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀನಿ ನೀನು. ಓ ಮನೆಗೆ ಬಂದವ್ರ ಕುಟೆ ಹೆಂಗ್ ನಡ್ಕೋಬೇಕು ಅಂತ ಒಂದ್ಸತಿ ತಿಳ್ಕೊ.
ಏಯ್ ಒಳ್ಳೆ ಮಾತಾಡ ಹೇಳ್ತಾರೆ, ನಾಲ್ಕು ಬುಟ್ಟೆ ಕಳಿಸ್ತೀನಿ, ತಲೆ ಕೆಟ್ಟು ಈ ಕ್ಯಾರೆಟ್ ತಗೋದು ನನಗೆ. ನನ್ನ ಮಗನ ಜೀವನ ಹಾಳಾಯ್ತಲ್ಲ ಅಂದ್ಬಿಟ್ಟು ನನ್ನ ಕಷ್ಟ ನನಗೆ. ಇವಳು ಬಂದವಳು ನಂಟುಸ್ತಾನ ಬೆಳ್ಸಕ್ಕೆ. ಇನ್ನೊಂದ್ಸತಿ ನಮ್ಮ ಮನೆಗಿನ ದಿಕ್ಕು ಬಂದ್ರು ಮಾತ್ರ ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ ನಿಮ್ಮ ಅವ್ವನ್.
ಹಾ ಇದೇನಿದು? ಓ ನೀನೊಳ್ಳೆ ಪರವಾಗಿಲ್ವಲ್ಲ, ನೋಡವ ನೋಡು ನಿನ್ ಗಂಡ ಹೆಂಗ್ ಮಾತಾಡೋನು, ನಿಮ್ಮ ಅವನು ಪಾವನು ಅಂತ. ನನ್ನ ಗಂಡ ನನ್ಗೆ ಒಂದ್ ದಿವಸ ಹಿಂಗ್ ಅಂದಿಲ್ಲ. ರೀ ಸುಮ್ಕಿರಿ, ನೀವೇ ಹಿಂಗೆ ಮಾತಾಡ.
ಏಯ್ ಕುತ್ಕಲೆ ಬಾಯಿ ಮುಚ್ಕೊಂಡು ಆದಿ ಬಿದಿ ರೋಗರೆಲ್ಲ ಮನೆ ಒಳಗೆ ಸೇರ್ಸ್ಕೊಂತ ನಿನ್ಗೆ ಹೇಳ್ದಾನ? ಹಾಂ ಅಕ್ಕಿ ಮನೇಲಿ ಇರ್ತೀಯ ನೀನು? ನಡಿ ನಾಳೆಕಿಂದ ಹೊಲ್ತಕ್ಕೆ ನೀನು. ಅಕ್ಕಿ ಇದ್ದಾಳೇನು ಮನೇಲಿ ನಂಟುಸ್ತಾನೆ ಬೆಳ್ಕೊಂಡಿರುವಂತ.
ಪಾಪ ಅವಳ್ದಕ್ಕಪ್ಪ ಮಾತಾಡಿಯೇ ನೀನೊಳ್ಳೆ ಸರಿ ಬಿಡು. ಅಯ್ಯಯ್ಯ ನೀನೇ ನಿಂಗೆ ಒಳ್ಳೆ ಸಿಡುಕ್ ಮುದ್ದೆ ಸಿದ್ದಪ್ಪನಾಗ ಆಡ್ತೀಯ ನೀನು? ಅಯ್ಯ ಕೂತ್ಕೋ, ಏನು ಕಟ್ಬಾರ್ದು ಮನೆ ಕಟ್ಟಿದ್ಯಾ? ಬಂದು ನೋಡು ನಮ್ಮ ಮನೇಲಿ ಹೆಂಗಿರೋದು ಅಂತ. ಏಯ್ ಮಾತಾಡ್ತಾನೆ ಮಾತಾ, ಏನೋ ಆಗಿದಾಯ್ತು ಹೋಗಿದಾಯ್ತು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ ಸಂಬಂಧ ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ ಅನ್ಕೊಂಡು ನಾನು ಸುಮ್ಮನಿದ್ರೆ ಬಂದು ಮಾತಾಡ್ಸ್ಕೊಂಡು ಹೋಗೋದಂತ ಬಂದ್ರೆ ನೋಡು ಎಷ್ಟು ಮಟ್ಟ ಮಾತಾಡ್ತಾ ಇದೀಯ ಅಂತ. ಹಿಂಗೆ ನೀನು ಕಲ್ತಿರೋದು, ನೀನು ಚೆನ್ನಾಗಿ ಕಲ್ತಿದ್ದಿ ಬಿಡು.
ಏನಮ್ಮ ಏನು ನಿನ್ನ ನಂಟು ನಡವಳಿಕೆ ನೋಡಿ ಕತ್ ಹೋಗಿ ನಿಮ್ಮ ನಂಟು ನಡವಳಿಕೆ. ಅದಕ್ಕೆ ಗಂಡನ ಬಿಡ್ಸ್ಬಿಟ್ಟು ಇನ್ನೊಂದು ಮದುವೆ ಮಾಡಿರೋದು ನಿನ್ನ ಮಗಳಿಗೆ ನೀನು. ಯಾವುದೇ ಕಾರಣಕ್ಕೂ ನಿಮಗೂ ನಮಗೂ ಸಂಬಂಧ ಇಲ್ಲ, ಹತ್ರಕ್ಕೂ ಸುಳಿಯಾಕಿಲ್ಲ. ನಾನು ನಿನ್ನ ಮಗಳನ್ನ ನಾನು ಮದುವೆ ಮಾಡ್ಕೊತೀನಿ, ನಮ್ಮ ಮನೆಗೆ ಕರ್ಕೊಂಬಂದು ಇರ್ಸ್ಕೊತೀನಿ ಅಂತ ಹೇಳಿದಾನ. ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ನಡಿ ನಡಿ ಸೈಡ್ಗೆ, ನನ್ನ ಮಗನ ಬೇರೆ ಕಡೆ ನೋಡ್ತೀನಿ ಕಣ.
ಆ ಏನು ಬೇರೆ ಕಡೆ ನೋಡಿ ನೀನು? ಓ ಪರವಾಗಿಲ್ವಲ್ಲ, ಮದುವೆ ಆಗದೆ ಮದುವೆ ಅವೇನ ನೀನು ಇಟ್ಕೊಬೇಡ ನೀನು, ನಿನ್ ದೂರ ಅಹಂಕಾರಕ್ಕೆ ಎಷ್ಟು.
ಸರಿಯಾಗಿ ಹೇಳ್ತೀನಿ ಈಗ, ಇನ್ನೊಂದು ಗಳಿಗೆಲ್ಲಿ ನಿಂತ್ಕೊಂಡ್ರೆ
ಅಮ್ಮ ಹೋಗಿ ಹೋಗಿ ಮತ್ತಾಗೆ ಇದೇನು ಗಡ ನೀನು ಇವ್ನು ಕೂಡ ಹೆಂಗ ಜೀವನ ಮಾಡಿಯೇ?
ಹೆಂಗಾರ ಜೀವನ ಮಾಡ್ತಾಳೆ ನಿನ್ಗೇನೀಗ, ಹೋಗಿ ನೀನು ಮೊದಲು.
ಬೋಯ್ತೀನಿರಪ್ಪ, ಏನು ಇಲ್ಲೇ ಕುತ್ಕೊಂಡು ನಿನ್ನ ಮನೆ ಉಂಟಾ ಕುತ್ಕೊತಿದ್ದಿಲ್ಲ ಕತೆ. ದೂರ ಅಹಂಕಾರ ಆಡ್ತಾನೆ, ಕಟ್ಬಾರ್ದು ಮನೆ ಕಟ್ಟಿನಿ ಅಂತ.